ಎಲ್ಲರಿಗೂ ಶುಭ ಮಧ್ಯಾಹ್ನ. ಕರ್ನಾಟಕ ವಿದ್ಯಾವರ್ಧಕ ಸಮಿತಿ ಅಳವಂಡಿ, ಜಗದ್ಗುರು ಪಂಚಾಚಾರ್ಯ ಶಿಕ್ಷಣ ಮಹಾವಿದ್ಯಾಲಯ ಗದಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿ ಎ ಡಿ ಮೂರನೇ ಸೆಮಿಸ್ಟರ್ನ ಪ್ರಶಿಕ್ಷಣಾರ್ಥಿಗಳಾದ ಪ್ರಶಿಕ್ಷಣಾರ್ಥಿಗಳಿಂದ ನಾಟಕೋತ್ಸವ. ಇದೊಂದು ಸಾಮಾಜಿಕ ನಾಟಕವಾಗಿದ್ದು, ನಾಟಕದ ಹೆಸರು ಜಾತಿ ಪದ್ಧತಿ ನಿರ್ಮೂಲನೆ. ಈ ನಾಟಕದಲ್ಲಿ ಬರ್ತಕ್ಕಂಥ ಪಾತ್ರಗಳು ವಿನೋದ್.
ಈ ನಾಟಕದಲ್ಲಿ ನನ್ನ ಹೆಸರು ಸಾವುಕಾರ ಚಂದ್ರು.
ಸುಲೇಖ.
ಈ ನಾಟಕದಲ್ಲಿ ನನ್ನ ಪಾತ್ರ ಚಂದ್ರುನ ಹೆಂಡತಿ ಶಾರದಾ.
ತನುಪ್ರಿಯ.
ಈ ನಾಟಕದಲ್ಲಿ ನನ್ನ ಪಾತ್ರ ಚಂದ್ರು ಮತ್ತು ಶಾರದಾನ ಮಗಳು ಪಲ್ಲವಿ.
ಶಿಲ್ಪಾ.
ಈ ನಾಟಕದಲ್ಲಿ ನನ್ನ ಪಾತ್ರ ಪಲ್ಲವಿ ಗೆಳತಿ ಶಿಲ್ಪ ಗಂಗಾ.
ಶ್ರೇಯಾ.
ಈ ನಾಟಕದಲ್ಲಿ ನನ್ನ ಪಾತ್ರ ಮಾರನ ಮಗಳು ಚೆನ್ನಿ.
ಶ್ರೀಕಾಂತ್.
ಈ ನಾಟಕದಲ್ಲಿ ನನ್ನ ಪಾತ್ರ ಮಾರ.
ಯಶೋಧ.
ಈ ನಾಟಕದಲ್ಲಿ ನನ್ನ ಪಾತ್ರ ಚಂದ್ರುವಿನ ಒಳಮನಸ್ಸು ಒಳ್ಳೆ ಮನಸ್ಸು.
ವೀರೇಶ್.
ಈ ನಾಟಕದಲ್ಲಿ ನನ್ನ ಪಾತ್ರ ಚಂದ್ರುವಿನ ಕೆಟ್ಟ ಮನಸ್ಸು.
ಈ ನಾಟಕದಲ್ಲಿ ನನ್ನ ಪಾತ್ರ ಪಲ್ಲವಿಯ ಫ್ರೆಂಡ್. ಈ ಸ್ಕ್ರಿಪ್ಟ್ ಬರೆದಂಥವರು ವಿನೋದ್, ಮಾರ್ಗದರ್ಶಕರು ಎಸ್ ಎನ್ ರಾಯನಗೌಡ್ ಮೇಡಮ್. ಶಾರದಾ ಹಾಗೂ ಪಲ್ಲವಿ ನಡುವಿನ ಸಂಭಾಷಣೆ.
ಏ ಶಾರದಾ, ಶಾರದಾ, ಎಲ್ಲಿ ಹೋಯ್ತೆ ಎಷ್ಟೊತ್ತು? ಇಲ್ಲ, ಎಲ್ಲಿ ಹೋಯ್ತೆ ಹೇಳ.
ನೀವು ಮೊನ್ನೆ ನಂಗೆ ಸರ ಕೊಡ್ಸಿರಲ್ರಿ, ನಾನು ತೋರ್ಸಕ್ ಹೋಗಿದ್ದೆ ರೀ.
ಅಯ್ಯೋ, ಬರೇ ಇದಾತ್ ನೋಡಕ್ಕೆ ಮಂಜ ಕಿತ್ತ ಬರೇ ಬರೇ ಬಳೆ ಇದಾಗ್ತತಿ ನಿಮ್ದು. ಸರಿ ಸರಿ, ಹೋಗು, ದೊಡ್ಡ ಟೀ ತೊಂಬೋಗು.
ಬೆಲ್ಲ ಚಾ ಕೊಡ್ಲೇನ್ರಿ?
ಯಾರೋ ತೊಂಬ.
ತಗೋರಿ ಚಾ. ರೀ, ನೋಡ್ರಿ ಇಲ್ಲಿ ತೆಂಗಿನ ತೋಟ ಐತಲ್ರಿ ನಮ್ದು, ಅಲ್ಲಿ ತೆಂಗಿನಕಾಯಿ ಭಾಳ ಆಗ್ಯಾವ, ಎಲ್ಲ ಒಣಗಿ ತೆಂಗಿನಕಾಯಿ ಉದ್ರಾತಾವ. ಊರಿನ ಜನ ಎಲ್ಲ ಬಂದು ತೆಂಗಿನಕಾಯಿ ತಗೊಂಡ್ ಹೊಂಟಾರ. ನೀವು ಆ ಕಡೆ ತೋಟದ ಕಡೆ ಹೋಗಿ ಬರ್ರಿ. ಈಗ ಬರ್ತಡೇ ಐತಿ ಪಲ್ವಿದ, ಚಟ್ನಿ ಗಿಟ್ನಿ ಮಾಡಕ್ ಬರ್ತೈತಿ, ತೆಂಗಿನಕಾಯಿ ತಗೊಂಬರಲ್ಲ.
ಹೌದಾ? ಹಂಗೆ ತಲೆ ಕೆಡಿಸ್ಕೊಂಬೇಡ. ನಮ್ಮ ಮನಿ ಮಾರದಾನಲ್ಲ ಕೆಲಸದವನ, ಅವನ್ನ ಬೆಳಗ್ಗೆ ಹೇಳಿ ಕಳ್ಸೀನಿ.
ಹಾ ರೀ.
ಇವತ್ತು ನಮ್ಮ ಮಗಳು ಹುಟ್ಟಹಬ್ಬ ಐತಲ್ಲ, ಮತ್ತೆ ರೆಡಿ ಮಾಡ್ಬೇಕು ಬೇಡ?
ಹೌದ್ರಿ, ಮಾಡೋಣ್ರಿ.
ಮತ್ತೆ ಅದನ್ನ ಮಾಡೋದು ಮತ್ತೆ.
ಅಪ್ಪ, ಅಮ್ಮ, ಇವತ್ತ ನನ್ ಬರ್ಡೇ ಐತಲ್ಲ, ನಂಗೆ ಆಶೀರ್ವಾದ ಮಾಡ್ರಿ.
ಏನ್ ಬೇ? ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ, ನೂರ್ಕಾಲ ಸುಖವಾಗಿ ಬಾಳು.
Thank you ಅಮ್ಮ. ಅಪ್ಪ, ಈ ಸತ ನನ್ ಬರ್ಡೇಗೆ ನಂಗೊಂದ್ ದೊಡ್ಡದ ಕೇಕ್ ಬೇಕು ನೋಡ್ ಮತ್ತ.
ಬರ್ರಿ, ನಿಮ್ಮಪ್ಪ ಏನು ಬೇರೆ ಊರಿನ ಸಾವುಕಾರ, ದೊಡ್ಡ ಕೇಕ ಆರ್ಡರ್ ಮಾಡೋಣ. ಈ ಸಾರಿ ನಿಮ್ ಬರ್ತಡೇ ಏನ್ ಗಿಫ್ಟ್ ಕೊಡ್ತಾರ ಕೇಳ.
ಅಪ್ಪ, ಈ ಸತಿ ನನ್ ಬರ್ಡೇಗ ನಂಗ ಯಾವ್ದಾದ್ರು ಜಲಪಾತಕ್ಕೆ ಕರ್ಕೊಂಡು ಹೋಗಪ್ಪ ಪ್ಲೀಸ್ ಅಪ್ಪ, ನಂಗೆ ತುಂಬಾ ದಿನದಿಂದ ಆಸೆ ಐತಿ.
ಹೌದಾ ಮಗಳೇ? ಸರಿ ಬಿಡು. ಈ ಸರಿ ನಿನ್ ಬರ್ತಡೇ ಮುಗಿಸ್ಕೊಂಡು ನಾವೆಲ್ಲರೂ ಒಂದ್ಸರಿ ಜೋಗ ಜಲಪಾತ ಜೋಗ ಜಲಪಾತಕ್ಕೆ ಟ್ರಿಪ್ ಹೋಗೋಣ, ಆಯ್ತಾ?
Thank you ಅಪ್ಪ.
ದೃಶ್ಯ ಎರಡು, ಪಲ್ಲವಿ.
ಫ್ರೆಂಡ್ಸ್ ಆಟ ಆಡ್ತಾರೆ, ಪಲ್ಲವಿ ಬರೋಳು.
ಹ್ಯಾಪಿ ಬರ್ಡೇ ಕಣೆ.
Wish you happy birthday. Wish you happy birthday.
Thank you Veeresh. ಹೌದ್ ಕಣೆ, ನಮ್ಮಪ್ಪ ಇವತ್ತು ನನ್ನ ಬರ್ಡೇ ದೊಡ್ಡ ಕೇಕ್ ತಂದಾರ, ಮತ್ತೆ ಊರವ್ರಿಗೆ ಎಲ್ರಿಗೂ ಊಟ ಹಾಕ್ಸಕತ್ತಾರ ಕಣೆ.
ಏನ್ ಪಲ್ಲವಿ, ಕೇಕ್ ಏನು ಐಸ್ ಕ್ರೀಮ್ ಮತ್ತೆ ನಾರ್ಮಲ್ ಕೇಕ್?
ನಿಂಗೆ ಯಾವ್ದು ಬೇಕು ಹೇಳಿ ವೀರೇಶ್.
ಏ, ನಂಗೆ ಕೇಕ್ ಅಂದ್ರೆ ಭಾಳ ಇಷ್ಟ ಪಲ್ಲವಿ.
ಹೌದಾ?
ಹಾ, ಹೌದು ಕಣೆ ವೀರೇಶ್, ನಾಲ್ಕು ಗಂಟೆಗೆ ನಿನ್ನ ಬರ್ತಡೇ ಬರ್ತೀವಿ.
ಆಯ್ತು ಸರಿ, ಇವತ್ತು ಸಂಜೆಗೆ ಆರು ಗಂಟೆಗೆ ನಮ್ಮ ಮನೆ ಹತ್ರ ಬಂದ್ಬಿಡ್ರಿ ಎಲ್ರು, ಎಲ್ರು ಸೇರಿ ಎಂಜಾಯ್ ಮಾಡೋಣ.
ಓಕೆ ಕಣೆ.
ಸರಿ, ನಾನು ಬರ್ತೀನಿ, ಬಾಯ್.
ಬಾಯ್.
ದೃಶ್ಯ ಮೂರು ಮತ್ತು ಶಾರದಾ ಪಲ್ಲವಿ ಬರ್ತಡೆಗೆ ತಯಾರಿ ನಡೆಸುತ್ತಿರುವರು.
ಪಲ್ವಿ, ಏ ಪಲ್ವಿ, ಎಲ್ಲದಿ? ಬೇಗ ಬಾರೆ.
ಏನಮ್ಮ?
ತಗೋ, ನಿನ್ ಬರ್ತಡೇ ಐತಿ ಇವತ್ತ, ಇವ ಕೇಕ್ ಕಟ್ ಮಾಡ್ಬೇಕು.
ಹೌದಾ ಅಮ್ಮ, ನಾನು ರೆಡಿ ಆಗಿ ಬರ್ತೀನಿ. ಆದ್ರೆ ನನ್ನ ಬರ್ಡೇಗೆ ನಾನು ನನ್ನ ಫ್ರೆಂಡ್ಸ್ನು ಕರ್ತೀನಿ ಅಮ್ಮ, ಅವರು ಎಲ್ಲರೂ ಬರ್ಲಿ ಅಮ್ಮ. ಆಮೇಲೆ ಕೇಕ್ ಕಟ್ ಮಾಡೋಣ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್.
ಹೌದಾ ರೀ? ನಮ್ ಪಲ್ವಿಗೆ ಮೊದ್ಲ ಹೇಳ್ಬೇಕಿತ್ತು. ನಮ್ ಜನನ್ನೆಲ್ಲ ಬಿಟ್ಟು ಯಾರ್ಯಾರು ಕರ್ದಾಳ ಇಲ್ಲ ಬರ್ತಡೆಗೆ?
ಹೌದು ಶಾರದಾ, ನಾನು ಹೇಳ್ಕಣೆ, ಕೇಳವಾಗ ಯಾರ ಕರ್ದಾರ ಅಂತ ಹೇಳಿ.
ಕೇಳ್ತೀನಿ. ಪಲ್ವಿ, ಪಲ್ವಿ ಬಾಯಿ.
ಏನಮ್ಮ?
ನೀನ್ ಬರ್ತಡೆಗೆ ಯಾರ್ಯಾರು ಕರ್ದಿ?
ನಾನು ವಿಶಾಲ್, ಗಂಗಾ, ಚನ್ನಿ ಮತ್ತೆ ವೀರೇಶ್ ಕರ್ತೀನಿ ಅಮ್ಮ.
ಏ ಶಾರದಾ, ಆ ಚನ್ನಿ ಅಂದ್ರೆ ನಮ್ಮ ಮನೆಯ ಮಾರೋ ಮಗಳು ತಾನೆ?
ಏನ್ರಿ? ಹೌದ್ರಿ, ಅಲ್ಲಿ ನಮ್ ತೋಟದಾಗ ಕೆಲಸ ಮಾಡ್ತಾನಲ್ಲ ಮಾರ ಇದಾನಲ್ಲ, ಅವನ್ ಮಗಳೇ ಚೆನ್ನಿರಿ. ಅವಳು ಬಂದ್ರೆ ಏನ್ ಮಾಡೋದ್ರಿ?
ಅಯ್ಯೋ, ಈ ಹುಡುಗಿ ಇದೇ ರಾಮಾಯಣ ಆಯ್ತಲ್ಲಪ್ಪ, ಅವಳಿಗೆ ಅರ್ಥ ಮಾಡ್ಸೋದು ಆಗಂಗಿಲ್ಲ, ಏನಾಗಂಗಿಲ್ಲ.
ಹೌದ್ರಿ, ನನ್ ಮಾತಂತೂ ಕೇಳಂಗೇ ಇಲ್ಲ. ಏನಮ್ಮ ಅಂತ ನನ್ಗೆ ಎದುರು ಮಾತಾಡ್ತಾಳ. ನೀವಾರ ಸ್ವಲ್ಪ ಬಾಯಿಗೆ ಬುದ್ಧಿ ಹೇಳ್ರಲ್ಲ ಆಕಿಗೆ.
ಸರಿ, ಹೇಳ ಹೇಳ.
ಪಲ್ಲವಿ, ಏ ಪಲ್ಲವಿ,
ಪಲ್ಲವಿ, ಹೊರಗ್ ಬಾ ಪಲ್ಲವಿ, ನಾವು ಬಂದೀವಿ
ಶಾರದಾ
ಏನ್ರಿ?
ಹೊರಗ.
ನೋಡೋಗಿ ಹೊರಗಡೆ ಯಾರೋ ಬಂದ್ರು.
ಏ ಏ, ಚನ್ನಿ, ಅಲ್ಲೇ ನಿಲ್ಲು. ನೀನೇನಾದ್ರೂ ಒಳ ಬಂದ್ಬಿಟ್ಟಿಯ, ಪಲ್ವಿ ಅಲ್ಲೇ ಬರ್ತಾಳ.
ಸರಿ ಆಯ್ತು ಆಂಟಿ.
ರೀ, ನಮ್ಮ ಮನೆಗೆ ಮಾರ ಇದನಲ್ಲ, ಅವ್ನ ಮಗಳು ಚನ್ನಿ ಬಂದಾಳ್ರಿ, ಅವಳನ್ನ ಅಲ್ಲೇ ನಿಲ್ಲಿಸ್ ಬಂದೇನಿ.
ಓ, ಒಳ್ಳೆ ಕೆಲಸ ಮಾಡಿ ಶಾರದಾ. ಹಾಗಾದ್ರೆ ಯಾವ ಒಂದು ಕೆಲಸ ಮಾಡು, ಆ ಚೆನ್ನಿಗೆ ಅಲ್ಲೇ ಒಂದು ಚಾಪಿ ಕೊಟ್ಟು ಅಲ್ಲೇ ಕೂರ ಅಂತ ಹೇಳ.
ಅಷ್ಟ ಮಾಡು. ಚನ್ನಿ, ತಗೋ ಚಾಪಿ, ಇಲ್ಲೇ ಕೂಡು ನೀ.
ಸರಿ ಆಯ್ತು ಆಂಟಿ.
ಚನ್ನಿ, ನೀನೇನು ಮನೆ ಮಾಡ್ಕೊಂಡು ಹಿಂಗ್ ಬಂದಿದ್ಯಾ?
ಅಪ್ಪ, ನಿನ್ನೆ ಪಲ್ಲವಿ ತನ್ನ ಬರ್ತಡೇಕ ನಮ್ಮೆಲ್ಲರನ್ನೂ ಕರೆದಿದ್ದಪ್ಪ, ಅದಕ್ಕೆ ನಾವೆಲ್ಲರೂ ಸೇರ್ಕೊಂಡು ಬಂದೀವಪ್ಪ.
ಆಯ್ತಮ್ಮ, ಯಾರೇ ಎಷ್ಟೇ ಕರೆದ್ರು ನೀನ್ ಮಾತ್ರ ಒಳಗೆ ಹೋಗ್ಬೇಡ, ಇಲ್ಲೇ ಇರು, ಆಯ್ತಾ?
ಸರಿ ಆಯ್ತಪ್ಪ.
ಸರಿ ಮಾರೇ, ನಾನು ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ತೋಟಕ್ಕೆ ಹೋಗಿ ಬರ್ತೀನಿ. ಸಫರೇ ಸಫರೇ, ತೋಟಕ್ಕೆ ಹೋಗಿ ಬರ್ತೀನಿ ರೀ.
ಹಾ, ಹೇಳ ಮಾರ. ಹಾ, ಹೌದಾ? ಏ ಶಾರದಾ, ನೋಡು, ಮಾರ ತೋಟಕ್ಕೆ ಹೋಗೋಣಂತ ಬುತ್ತಿ ಪತಿ ಕೊಟ್ಟು ಕಳ್ಸ್ತೇನೆ ನೋಡು ಮತ್ತೆ.
ಏನ್ರಿ? ಮಾರ ಅಲ್ಲೇ ನಿಲ್ಲು.
ತಗೊಂಬಾರ, ಇದ್ರಾಗ ಪುಳಿಯೋಗರೆ ಐತಿ, ತಿಂದ ಅಲ್ಲಿ ತೋಟದಾಗ ಕೆಲಸ ಮಾಡ.
ಹ್ಞೂ
ಆ ಕಾಯಿ ಐತ್ ನೋಡ್, ತಗೊಂಬ, ಚಟ್ನಿ ಅದು ಮಾಡ್ಬೇಕು.
ಹಾಂ, ಬರ್ಕೊಂಬರ್ತಾನ. ಸಕ್ಕರೆ ಸಕ್ಕರೆ, ನಾ ತೋಟಕ್ಕೆ ಹೋಗ್ಬರ್ತೇನೆ ರೀ.
ಹಾ ಸರಿ ಮರ, ಹೋಗ್ ಹೋಗ್. ಏ ಗಂಗಾ, ವಿಶಾಲ್, ಹಾ ಇಬ್ರು ಒಳಗಡೆ ಬನ್ನಿ.
ಹಾ ಅಂಕಲ್.
ಸರಿ ಅಂಕಲ್.
ಏ ಜನಿ, ನೀ ಎಲ್ಲೇ ರೇ? ಮತ್ತೆ ಒಳಗಡೆ ಬಂದ್ಬಿಟ್ಟಿಯಾ?
ಸರಿ, ಆಯ್ತು ಅಂಕಲ್.
ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ.
Hi Ganga, hi Veeresh, hi Vishal.
ಆಯ್ತಾನೆ.
ಏನೇ ನೀವು ಅಷ್ಟು ಬಂದಿರಿ? ಚನ್ನಿ ಎಲ್ಲಿದ್ದಾಳೆ?
ಅವಳು ಬಂದಾಳಲ್ಲ, ಬಟ್ ನಿಮ್ಮ ತಂದೆಯವರು ಹೊರಗೆ ನಿಂದ್ರಿಸಿದಾರ, ಚನ್ನಿ ಹೊರಗಡೆ ಇದ್ದಾಳ.
ಹೌ- ಹೌದಾ? ಸರಿ, ನಾನು ನಮ್ಮ ಅಪ್ಪಂಗೆ ಕೇಳ್ತೀನಿ ಇರು.
ಸರಿ, ಎಲ್ರು ಬಂದ್ರಲ್ವಾ? ಕೇಕ್ ಕಟ್ ಮಾಡೋಣ ಈಗ.
ಅಮ್ಮ ಇರಮ್ಮ, ಚನ್ನಿ ಹೊರಗಡೆ ಇದ್ದಾಳ, ಅವಳನ್ನು ಒಳಗ್ ಕರಿ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್.
ಏ ಪಲ್ವಿ, ನೀನ್ ಕಾಡ್ತೀಯ? ನಮ್ಮ ಮನ್ಯಾಗ ಯಾರು ಕರಿಬಾರ್ದು, ಯಾರು ಕರಿಬಾರ್ದು ಅಂತ ಗೊತ್ತಲ್ಲ ನಿಂಗೆ?
ಏ ಪಲ್ಲವಿ, ಅವಳು ನಮ್ಮ ಮನೆಯೊಳಗೆ ಆತರ ಬರಬಾರ್ದು. ಅವಳು ಬೇರೆ ಕೆರೆಯವರು, ನಮ್ಮ ಮನೆಯೊಳಗ ಬಿಡಂಗಿಲ್ಲ ನಾವು, ಆಯ್ತಾ?
ಅಪ್ಪ, ಕೇರಿಯವ್ರು ಯಾಕೆ ನಮ್ಮ ಮನೆಯೊಳಗ್ ಬರ್ಬಾರ್ದಪ್ಪ?
ಏ ಪಲ್ವಿ, ನಿಂಗೆ ಅವೆಲ್ಲ ಅರ್ಥ ಆಗಲ್ಲ, ಸುಮ್ಮನೆ ಕೇಕ್ ಕಟ್ ಮಾಡ.
ಹೌದಾ ಅಂಕಲ್? ಚನ್ನಿ ಸಹ ಒಳಗಡೆ ಕರೀರಿ.
ಹೌದು ಅಂಕಲ್, ವಿಶಾಲ್ ಹೇಳೋದು ನಿಜ ಐತೆ, ಅವಳನ್ನು ಕರೀರಿ ಪ್ಲೀಸ್ ಅಂಕಲ್.
ಏ ನೀವೆಲ್ಲ ಸುಮ್ಮನೆ, ನಿಮ್ಗೆಲ್ಲ ಇದು ಅರ್ಥ ಆಗಂಗಿಲ್ಲ.
ಅಪ್ಪ, ಅವ್ರ ಯಾಕೆ ನಮ್ಮ ಮನೆಯೊಳಗ್ ಬರ್ಬಾರ್ದಪ್ಪ? ಅವ್ರ ಯಾಕೆ ಬೇರೆ ಇರ್ಬೇಕು? ಅವ್ರ ಯಾಕೆ ಅಲ್ಲೇ ಹೊರಗ್ ಕೂಡ್ಬೇಕಪ್ಪ? ಕರಿಯಪ್ಪ ಅವ್ರನ್ನು.
ನೋಡಮ್ಮ, ಅವ್ರ ಜಾತಿ ನಮ್ಮ ಜಾತಿ ಬೇರೆ ಬೇರೆ. ಆ ಬೇರೆ ಜಾತಿಯವರು ನಮ್ಮ ಮನೆಯೊಳಗೆ ಬರಬಾರ್ದು, ಅದನ್ನ ಅರ್ಥ ಮಾಡ್ಕೋ.
ಅಪ್ಪ, ನಮ್ ಶಾಲಾಗ ನಮ್ ಮಿಸ್ ಒಂದ್ ಮಾತು ಹೇಳಿದ್ರ, ಅದೇನಂದ್ರ ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನನೇ, ಜಾತಿ ವಿಜಾತಿಯನ್ನ ಬೇಡ, ಆ ದೇವನ ವಿಧಾತನೇ ಜಾತಿ ಸರ್ವಜ್ಞ. ಜಾತಿ ಗೀತಿ ಅಂತ ಏನಿಲ್ಲಪ್ಪ.
ಪವಿ ಪಲ್ವಿ, ಬರೇ ಇದ ಗೋಳಾತ್ ನಿಂದ. ಅದು ಎಲ್ಲ ಸಾಲ ಮಾತ್ರ, ಮನ್ಯಾಗ ನಡೆಯಂಗಿಲ್ಲ ಮನ್ಯಾಗ.
ಸರಿ ಸರಿ, ಬನ್ನಿ, ಕೇಕ್ ಕಟ್ ಮಾಡೋಣ.
ಅಪ್ಪ, ಚನ್ನಿ ಒಳಗ್ ಬರ್ಲಿಲ್ಲ ಅಂದ್ರೆ ನಾ ಕೇಕ್ ಕಟ್ ಮಾಡೋದಿಲ್ಲ.
ಏ ಇದ ಗೋಳಾತಲ್ವಿ ನಿಂದೆ. ನಂಗ ಊರನ್ ಜನನೆಲ್ಲ ಬರ್ತಡೆ ಕರೆಯೋದೈತಿ, ಅಡಿಗೆ ಮಾಡೋದೈತಿ, ನಿಂಗ ಆಟ ಮಾಡ್ಕೊಂತ ಕುಂತ್ರೆ ಹೆಂಗ?
ಅಮ್ಮ ಪ್ಲೀಸ್ ಅಮ್ಮ, ಚನ್ನಿನ ಒಳಗ್ ಕರಿ ಅಮ್ಮ. ಅವಳು ನೋಡಲ್ಲಿ ಒಬ್ಳೆ ಕೂತಿದ್ದಾಳೆ, ಕರಿ ಅಮ್ಮ ಪ್ಲೀಸ್ ಅಮ್ಮ.
ಹೌದು ಅಂಕಲ್, ನಾವೆಲ್ಲರೂ ಕ್ಲಾಸಲ್ಲಿ ಕೂತ್ಕೊಂಡು ಒಂದ ಒಂದ ಕ್ಲಾಸ್ನಾಗ ಕುಂದಿರ್ತೀವಿ. ಅಲ್ಲೇ ನಮ್ಮ ಟೀಚರ್ ಈ ಥರ ಮಾಡಲ್ಲ. ನೀವ್ಯಾಕೆ ಹಿಂಗೆ ಮಾಡಕತ್ತೀರಿ?
ಏ ಇದೆಲ್ಲ ನಿಮ್ಗೆ ಅರ್ಥ ಆಗಲ್ಲ, ಸುಮ್ಮನೆ.
ಹೌದಾ ಅಂಕಲ್? ನಮ್ಮ ಶಾಲೆ ಒಳಗೆ ನಮ್ಮ ಶಿಕ್ಷಕರು ಒಂದು ಮಾತು ಹೇಳಿದ್ರು. ಅದೇನಪ್ಪ ಅಂದ್ರೆ, ನಾವು ಉಸಿರಾಡೋ ಗಾಳಿ, ನಾವು ಕುಡಿಯೋ ನೀರು, ನಮ್ಮ ದೇಹದಲ್ಲಿ ಹರಿಯೋ ರಕ್ತ ಎಲ್ಲ ಒಂದೇ ಅಂತೆ. ನಾವೆಲ್ಲ ಮನುಷ್ಯ ಜಾತಿಯವರು ಹುಟ್ಟಿವಿ ಅಂತ ಕಾರಣಕ್ಕೋಸ್ಕರ ನಾವೆಲ್ಲ ಒಂದೇ ಅಂತೆ. ಅದು ನಿಜನಾ ಅಂಕಲ್?
ಸರಿ, ಇವಾಗ ಅದೆಲ್ಲ ಇರ್ಲಿ, ಬನ್ನಿ ಬನ್ನಿ, ಕೇಕ್ ಕಟ್ ಮಾಡೋಣ. ಮಗಳೇ ಬಾರಮ್ಮ.
ಅಪ್- ಅಪ್ಪ, ನಾನ್ ಚನ್ನಿ ಬರ್ಲಿಲ್ಲ ಅಂದ್ರೆ ಕೇಕ್ ಕಟ್ ಮಾಡುದಿಲ್ಲ.
ನೀವಿಬ್ರು ಏನಾದ್ರೂ ಮಾಡ್ಕೊರಿ, ನಿಮ್ಮಿಷ್ಟ. ನನ್ನಂತೂ ಕೆಲ್ಸ ಬಾಳ ಐತಿ, ಹೋಗ್ತೀನಿ ನಾನು.
ಅಮ್ಮ ಇಲ್ಲಮ್ಮ. ಅಮ್ಮ, ನಾನು ಆಟ ಆಡಕ್ ಹೋಗಿರ್ತೀನಲ್ಲ, ಅವಾಗೆಲ್ಲ ನಾ ಬಿದ್ರ ಅಗಿನ ಬಂದ್ರ ನಂಗ ಔಷಧಿ ಹಚ್ತಾನ. ಅವರಪ್ಪ ಮಾರಿ ಅದಾನಲ್ಲ, ಅವ ನಮ್ಮ ಮನಿ ಕೆಲ್ಸ, ನಮ್ಮ ಮನಿ ಹೊಲದಾಗ ಕೆಲ್ಸ ಮಾಡ್ತಾನ. ಅವ ಬೆಳ್ದಿರುವಂತ ಬೆಳೆನ ತಗೊಂಬಂದ್ ನಾವ್ ಅಡ್ಗಿ ಮಾಡ್ತೀವಿ. ಅದು ನಮ್ಮ ಮನಿಯೊಳಗ್ ಕಲ್ತ ನಮ್ ದೇಹದಾಗೂ ಹೋಗುತ್ತಲ್ಲಪ್ಪ. ಅಪ್ಪ, ಅಷ್ಟ ಅಲ್ದ ನೀನು ನಮ್ಮ ಮನೆ ಕೆಲ್ಸ ಮಾಡಕ್ ಹಚ್ತಿಲ್ಲ ಮಾರಿನ ಕಡೆಯಿಂದ, ಅವಾಗ ಎಲ್ಲಿತ್ತಪ್ಪ ನಿನ್ ಜಾತಿ? ಈಗ ಯಾಕ್ ಬಂತಿ ಈ ಜಾತಿ?
ಬರೇ ಇದ ಗೋಳಾತ. ನೀನು ತಂದೆ ಮಗಳು ಅಂತ ನನ್ನ ಮಾತ ಕೇಳಂಗಿಲ್ಲ, ಏನ್ರ ಮಾಡ್ಕೊರಿ.
ದೃಶ್ಯ ನಾಲ್ಕು. ಚಂದ್ರು ಬೇಸರದಿಂದ ಆಲೋಚಿಸುತ್ತಾ ಹೊರಗಡೆ ಕುಳಿತುಕೊಂಡ.
ಚಂದ್ರು, ನನ್ನ ಮಾತು ನೀನು ಆ ನೀನು ಒಳ ಮನಸ್ಸು, ನನ್ನ ಮಾತು ಕೇಳು. ನೀನು ಮಾಡಿದ್ದು ಸರಿ. ಆ ಚನ್ನಿನ ಒಳಗಡೆ ಬಿಡದೇ ಇದ್ದಿದ್ದು ಒಳ್ಳೇದಾಯ್ತು.
ಚಂದ್ರು, ನಾನಿನ್ನ ಒಳ ಮನಸ್ಸು, ನೀ ಮಾಡಿದ್ದು ತಪ್ಪು. ಆ ಪಲ್ಲವಿ ಹೇಳಿದ್ರಾಗೂ ಅರ್ಥ ಐತಿ. ಇಲ್ಲಿರೋ ಪ್ರತಿ ಮನುಷ್ಯರು ಎಲ್ಲರೂ ಒಂದೇ. ಸುಲಭವಲ್ಲದೆ ಈ ಬದುಕಿನ್ಯಾಗ ಅರಿವಿಲ್ಲದೆ ವರ್ತಿಸುತ್ತೀಹ ಮೂಢ ಮನುಜ ಕುಲವೇ, ಅರಿಯಿರೋ ಈ ಮೂರ್ ದಿನದ ನಾಟಕವ.
ಚಂದ್ರು, ನೀನು ಮಾಡಿದ್ದು ಮಾತು ಬದಲಾಯಿಸ್ಕೊ. ಬೇರೆ ಜಾತಿಯವರು ನಮ್ಮ ಮನೆ ಒಳಗಡೆ ಬಂದ್ರೆ ಮನೆ ಮೇಲೆ ಇರುತ್ತೆ. ಇದೆಲ್ಲ ಮಕ್ಕಳಿಗೆ ಅರ್ಥ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡೋದು ಹೇಳಿ ನೀನು.
ಸಂಸ್ಕೃತಿ ಯಾವುದು ಚಂದ್ರು? ಆ ಕೊರೋನಾ ರೋಗದಿಂದ ನೀ ಬಳಲುತ್ತಿದ್ದಾಗ ಆ ಕೇರಿಯ ಮಾರನೇ ನಿನ್ನನ್ನ ದವಾಖಾನೆಗೆ ಕರ್ಕೊಂಡು ಹೋಗಿದ್ದು. ಅವಾಗಿದ್ದ ಜಾತಿ ಇವಾಗ ಯಾಕದು? ಜಾತಿ, ಧರ್ಮ, ದಲಿತ ಅಂತಂದೇ ಮುಂದುವರ್ಕೊಂಡು ಹೋದ್ರ ಮನುಷ್ಯರೊಳಗೆ ಮನುಷ್ಯತ್ವ ಕಾಣೋದು ಯಾವಾಗ? ನಾವು ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ ಅಂತಂದ ನಾವು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೊಂಟಿವಿ ಹೊರತು ಮನುಷ್ಯರಾಗೆಲ್ಲ ನೋಡು.
ಚಂದ್ರು, ಕಾಲ ತುಂಬಾ ಕೆಟ್ಟೋಗಿದೆ. ನಿಮ್ಮ ತಂದೆ ತಾಯಿ ತುಂಬಾ ಬುದ್ಧಿವಂತರಾಗಿದ್ರು. ಯಾಕಪ್ಪ ಅಂದ್ರೆ ಬೇರೆ ಜಾತಿಯವ್ರ ಮನೆ ಒಳಗಡೆ ಬಂದ್ರೆ ಅವ್ರು ಓಡ್ತಿದ್ರು. ಯಾಕಪ್ಪ ಅಂದ್ರೆ ಅವ್ರನ್ನ ಏನ್ ಮಾಡ್ಬೇಕಿತ್ತು ಅಲ್ಲೇ ವಿಚಾರಿಸಿ ಅವ್ರ ಅಲ್ಲೇ ಹೊರಗಡೆ ಕಳಿಸ್ತಿದ್ರು. ಬೇರೆ ಜಾತಿ, ಇಂಥ ಜಾತಿಯವರು ಒಳಗಡೆ ಬರ್ಬೇಕು, ಇಂಥ ಜಾತಿಯವರು ಹೊರಗಡೆ ಇರ್ಬೇಕು ಅಂತಂದ್ರೆ ಅವ್ರಿಗೆಲ್ಲ ತುಂಬಾ ಗೊತ್ತಾಗಿತ್ತು. ಅವ್ರ ಬುದ್ಧಿಯನ್ನು ನೀನು ಹಾಳು ಮಾಡ್ತೇನೆ ಹೇಳು.
ಕಾಲಾಗಿಲ್ಲ ಏನು ಕೆಟ್ಟೋಗಿಲ್ಲ ಚಂದ್ರು, ನೀ ಕೆಟ್ಟೋಗಿದೆ ಅನ್ನೋ ನೋಡ್ಕೋ.
ಚಂದ್ರು, ನಮ್ಮ ಪೂರ್ವಜರ ಮಾತು ಮರಿಬಾರ್ದು. ನಮ್ಮ ಪೂರ್ವಜರು ಏನಪ್ಪಾ ಅಂದ್ರೆ ಒಂದು ದಾರಿನ ಹಾಕಿಬಿಟ್ಟಿದ್ರು. ಅವ್ರು ಏನಪ್ಪಾ ಅಂದ್ರೆ ಇಂಥ ಜಾತಿಯವರು ಒಳಗಡೆ ಬರ್ಬೇಕು ಅಂತ ಹೇಳಿದ್ರಲ್ಲ, ಇಂಥ ಸಂಪ್ರದಾಯನ ಮಾಡ್ಬೇಕು, ಇಂಥ ಜಾತಿಯ ಪದ್ಧತಿಯನ್ನು ಆಚರಿಸಬೇಕು ಅಂತ ನಮಗೆ ಹೇಳಿದ್ರು. ಆ ಪೂರ್ವಜರ ಮಾತನ್ನೇ ನಾವು ನಮ್ಮ ಮಾರ್ಗದಾರಿಯನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು.
ಒಂದೇ ಹೋಟೆಲ್ ಅಲ್ಲಿ ಕುಂತ್ ತಿಂತೀವಿ, ಒಂದೇ ಬಸ್ಸಲ್ಲಿ ಓಡಾಡ್ತೀವಿ. ಅವಾಗ ಬರ್ದಿರೋ ಜಾತಿ ಇವಾಗ ಯಾಕದು? ಅವಾಗ ಬರ್ದಿರೋ ಜಾತಿ ಇವಾಗ ಯಾಕದು?
ಏ ಚಂದ್ರು,
ಜಾತಿ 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 ಯಾಕೆ ಈ ವ್ಯಾಮೋಹ?
ಚಂದ್ರು, ಜಾತಿ ಬಿಟ್ಟವರು ಯಾವತ್ತೂ ಉದ್ಧಾರ ಆಗಿಲ್ಲ. ಮೊದಲಿಗೆ ನಮ್ಮ ಜಾತಿ, ಆಮೇಲೆ ಬೇರೆ ಜಾತಿ ಆಗ್ತೀವಿ. ಮೊದಲು ನೀ ಇದನ್ನ ತಿಳ್ಕೊ.
ಇಲ್ಲಿ ಇರೋ ಪ್ರತಿ ಮನುಷ್ಯರು ಒಂದೇ ಚಂದ್ರು, ಅರ್ಥ ಮಾಡ್ಕೋ. ಜಾತಿ ಜಾತಿ ಜಾತಿ. ನೀ ಸತ್ತಾಗ ಚಟ್ಟ ಕಟ್ಟೋದು ಒಂದ್ ಜಾತಿ, ಗುಂಡಿ ತೋಡೋದು ಒಂದ್ ಜಾತಿ, ಮಡ್ಕಿ ಮಾಡೋದು ಒಂದ್ ಜಾತಿ, ಹೂವ ಕಟ್ಟೋದು ಇನ್ನೊಂದ್ ಜಾತಿ. ಹೀಗಿರುವಾಗ ಜಾತಿ ಜಾತಿ ಅಂತಂದ್ ಬಡ್ಕೊಂಡ್ರ ಬದುಕಿಗೆ ಅರ್ಥ ಇರಂಗಿಲ್ಲ ಚಂದ್ರು.
ಪಲ್ಲವಿ, ಪಲ್ಲವಿ.
ಏನಪ್ಪ?
ನೋಡ್ ಮಗಳೇ, ನಿನ್ ಮಾತು ಕೇಳೋದು ನಾವು ಚೆನ್ನಿನ ಅಲ್ಲೇ ಕೂರಿಸಿ ದೊಡ್ಡ ತಪ್ಪು ಮಾಡ್ಬಿಟ್ಟಮ್ಮ. ಸರಿ, ನೀನು ಚೆನ್ನಿನ ಒಳಗಡೆ ಕರಿ, ನಾನು ಮಾನವ ಬರ ಹೇಳ್ತೀನಿ, ಆಯ್ತಾ?
Thank you ಅಪ್ಪ. ಇರು, ನಾನು ಚನ್ನಿ ಕರ್ಕೊಂಡ್ ಬರ್ತೀನಿ. ಚನ್ನಿ, ಚನ್ನಿ ಬಾರೇ, ನಮ್ಮಪ್ಪ ಹೊರಗರ ಒಳಗಡೆ ಹತ್ರ ನಿನ್ನ.
ಛೇ, ಮಗಳ ಮಾತು ಕೇಳಿ ನೀವು ಹಾಳಾದ್ರೆ ಹೆಂಗ?
ನೋಡ್ ಶಾರದಾ, ಈಗಿನ ಕಾಲದೊಳಗೆ ನಾವು ಜಾತಿ ಜಾತಿ ಅಂತ ಹೇಳಿ ಅವ್ರನ್ನ ದೂರ ಇಡೋದು ಸರಿಯಲ್ಲ ಶಾರದಾ.
ನೀವಿಬ್ರು ಏನಾದ್ರೂ ಮಾಡ್ಕೊರಿ, ನಿಮ್ ಇಷ್ಟ.
ಸರಿ ಬನ್ನಿ, ಕೇಕ್ ಕಟ್ ಮಾಡೋಣ.
ಏನ ಆಗ್ಲಿ, ಆ ಚನ್ನಿ ನನ್ನ ಮನೆ ಒಳಗ್ ಬಂದಿದ್ದ ಅಂತ ಸರಿ ಕಾಣೋದು.
ಅಮ್ಮ, ಒಂದ್ ಸ್ವಲ್ಪ ನನ್ ಮಾತ್ ಕೇಳಮ್ಮ. ಮೇಲೆ ಕೀಳ ಅನ್ನೋದು ನಾವ್ ಮಾಡ್ಕೊಂಡಿರೋದು. ಹನ್ನೊಂದನೇ ಶತಮಾನದಾಗ ಬಸವಣ್ಣವರು ಒಂದ್ ವಚನ ಹೇಳಿದ್ರ. ಅದೇನಂದ್ರ, ನೆಲವೊಂದೇ ಸ- ಹೊಲಗೆ ಶಿವಾಲಯಕ್ಕೆ, ಜಲವೊಂದೇ ಶೌಚ ಶಮನಕ್ಕೆ, ಕುಲವೊಂದೇ ತನ್ನ ತಾನರಿತವರಿಗೆ ಅಂತ ಹೇಳಾರಮ್ಮ.
ಹೌದಾ? ಹಂಗಂದ್ರೆ ನಂಗೆ ಅರ್ಥ ಆಗ್ಲಿಲ್ಲ.
ಅದಂದ್ರೆ ನಾನು ಹೇಳ್ತೀನಿ ಆಂಟಿ, ಅದೇನಂತಂದ್ರೆ ನಮ್ಮ ಸರ್ ಪರಿಸರ ಅಧ್ಯಯನ ಪಾಠ ಮಾಡುವಾಗ ಹೇಳಿದ್ರು ಆಂಟಿ, ನಾವು ನೀವು ಇರೋದು ಒಂದ ಭೂಮಿ ಮೇಲೆ, ನಮಗ ನಿಮಗ ಮತ್ತ ಆ ದೇವ್ರಿಗಂತಂದೇಳಿ ಬೇರೆ ಬೇರೆ ಭೂಮಿಗಳಿಲ್ಲ. ಇದಲ್ಲದೆ ನಮ್ಮ ಒಂದು ದೇಹದ ಸ್ವಚ್ಛತೆ ಆಗಿರ್ಬೋದು, ಅದಲ್ಲದೆ ಈ ಪೂಜೆಗೆ ಬಳಸುವ ನೀರಿನ ಮೂಲ ಒಂದಾಗೈತಿ. ಇದಲ್ಲದೆ ಈ ಭೂಮಿ ಮೇಲೆ ಮನುಷ್ಯ ಪ್ರೀ ಮನುಷ್ಯತ್ವದ ಪ್ರೀತಿಯ ಜಾತಿ ಅಂತ ಈ ಭೂಮಿ ಮೇಲೆ ಐತಂತ ನಾನು.
ಹೌದವಿ, ನಂಗೂ ನೀವ್ ಹೇಳಿದ್ಮ್ಯಾಗ ಈಗ ಅರ್ಥ ಆತತಿ. ನಾವೆಲ್ಲರೂ ಒಂದ, ನಮ್ಗ ಭೇದ ಭಾವ ಮಾಡ್ಬಾರ್ದಿತ್ತ. ನಾನೊಂದ್ ಸಾಲಿ ಮೆಟ್ಲತ್ತಿದ್ರೆ ನಾಲ್ಕು ಅಕ್ಷರ ಗೊತ್ತಾಕಿತ್ತು, ಇದೆಲ್ಲ ತಿಳಿತಿತ್ತು. ನಾವ್ ಮಾಡಿದ ದೊಡ್ಡ ತಪ್ಪಂತ ನಂಗೆ ಈಗ ಅರ್ಥ ಆತತಿ.
ಅ-
ಹೌದು ಶಾರದಾ, ಪಪ್ಪಿಂದ ತುಂಬಾ ನೋಡಿ ನಾವು ಕಲಿಯೋದು ಜಾಸ್ತಿ ಇದೆ ನೋಡಿ ಶಾರದಾ.
ಅಮ್ಮ, ಅಪ್ಪ, ನೀವು ಬದ್ಲಾಗ್ಬೇಕಂತೇಳಿ ನಂಗೆ ತುಂಬಾ ದಿನದಿಂದ ಆಸೆ ಇತ್ತು. ನೀವು ಬದ್ಲಾಗಿದ್ದು ನಂಗೆ ಬಹಳ ಖುಷಿ ಆಗೈತಿ. ಇದ ಖುಷಿಗ ನಾವೆಲ್ಲರೂ ಸೇರಿ ಊಟ ಮಾಡೋಣ ಬರ್ರಿ. ಚನ್ನಿ, ನಾನು ಊಟ ಮಾಡಿಸ್ತೀನಿ ಬಾರಿ.
ಸರಿ ಕಣೆ, ನಡಿ.
ಈ ನಾಟಕದಿಂದ ನಾವೇನ್ ತಿಳ್ಕೊಂಡಿಪ್ಪ ಅಂತಂದ್ರ, ಎಲ್ಲರೂ ಬದುಕುವುದು ಒಂದ ಭೂಮಿ, ಯಾರು ಮೇಲಲ್ಲ ಕೀಳಲ್ಲ, ಪ್ರತಿಯೊಬ್ರು ಅವಶ್ಯಕತೆ ಐತಿ, ಪ್ರತಿಯೊಬ್ಬರಿಗೆ ಬದುಕುವ ಹಕ್ಕೈತಿ. ಹಂಗಾಗಿ ನಾವು ಎಲ್ಲರನ್ನ ಸರಿ ಸಮಾನವಾಗಿ ಕಾಣ್ಬೇಕು. ಆ ಆ ರೀತಿಯಿಂದ ನಾವೀಗ ಎಲ್ಲರೂ ಸರಿ ಸಮಾನ ಅಂತಂದು ಪ್ರತಿಜ್ಞೆ ಮಾಡ್ತೀವಿ.
ಶಿಕ್ಷಣ ಭವಿಷ್ಯದ ಶಕ್ತಿ.
ಶಿಕ್ಷಣ ಭವಿಷ್ಯದ ಶಕ್ತಿ.
ಶಿಕ್ಷಣದ ಮೂಲಕ ಸಾಮಾಜಿಕ ಅಸಮಾನತೆಯನ್ನು ತೊಲಗಿಸಿ ಸಮಾನತೆಯನ್ನು ಸರ್ವಕಾಲಕ್ಕೂ ಎತ್ತಿ ಹಿಡಿಯೋಣ ಎಂದು ಈ ಮೂಲಕ ಈ ದಿನ ಪಣ ತೊಟ್ಟು ನಿಲ್ಲೋಣ.
ಶಿಕ್ಷಣದ ಮೂಲಕ ಸಾಮಾಜಿಕ ಅಸಮಾನತೆಯನ್ನು ತೊಲಗಿಸಿ ಸಮಾನತೆಯನ್ನು ಸರ್ವಕಾಲಕ್ಕೂ ಎತ್ತಿ ಹಿಡಿಯೋಣ ಎಂದು ಈ ಮೂಲಕ ಈ ದಿನ ಪಣ ತೊಟ್ಟು ನಿಲ್ಲೋಣ.